ಹಾಯ್, ಹೆಲೋ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಸಾರ್ವಿ Skanda. Welcome to my channel. ಇವತ್ತು ನಾನು ಬೆಳ್ತಂಗಡಿ ತಾಲೂಕಿನ ಅರಸಿನಮಕ್ಕಿ ಎಂಬಲ್ಲಿಗೆ ಬಂದಿದ್ದೇನೆ. ಇದು ನನ್ನ ಅಮ್ಮನ ಅಜ್ಜಿ ಮನೆ, ಅಂದರೆ ನನ್ನ ಅವ್ವನ ತವರು ಮನೆ.
ಇವತ್ತು ನಮಗೆ ಇಲ್ಲಿ ತಾತ ಅಕ್ಕಿ ಮುಡಿ ಕಟ್ಟುವ ವಿಧಾನ ತಿಳಿಸ್ತಾರೆ. ಬನ್ನಿ, ನಾವು ತಾತನನ್ನು ಮಾತಾಡಿಸೋಣ ಬನ್ನಿ.
ತಾತ, ನಮಸ್ತೆ, ಎಂಚೊಲ್ಲರು?
ಅಕ್ಕಿ ಮುಡಿ ಕಟ್ಟುವ ವಿಧಾನ ಕಂಡು ಕೊಡ್ತಾರಾ?
ಇಂಕ ಸುರುಟು ಇಂಕ ಮಾಡ್ಕೊಂಡು, ಸುರುಟು ಇಂಕ ಮಾಡ್ತಾರೆ ಕುಟ್ಟು ಮುಕ್ಕಲ ಮುಡಿತು ಬಿಟ್ಟು ಮಾಡಿ.
ತಾತ ಪೂರ ರೆಡಿ ಮಾಡ್ಕೊಂಡಾರ?
ಮೊದಲಿಗೆ ಇಲ್ಲಿ ಮೊಣಕಾಲಿನಷ್ಟು ಅಳತೆಯ ಹಗ್ಗವನ್ನು ರೆಡಿ ಮಾಡ್ತಾ ಇದ್ದಾರೆ. ಈಗ ಇಲ್ಲಿ ದೊಡ್ಡ ಬೈಹುಲ್ಲಿನ ಕಟ್ಟನ್ನು ತಕೊಂಡಿದ್ದಾರೆ. ಆ ಕಟ್ಟಿನಿಂದ ಸಣ್ಣ ಸಣ್ಣ ಇದು ಹುಲ್ಲನ್ನೆಲ್ಲ ತೆಗೆದುಕೊಂಡು ಸಪ್ರೇಟ್ ಮಾಡ್ತಾ ಇದ್ದಾರೆ.
ಈಗ ಈ ಹುಲ್ಲು ಗಟ್ಟಿದ್ದ ಕಾರಣ ನಾವು ಹಾಗೆ ಮಾಡುದು, ಇಲ್ಲದ್ರೆ ಅದನ್ನು ಹೀಗೆ ಇಟ್ಕೊಂಡು ಕುಡಿಸ್ಬೇಕು. ನೋಡಿ ಅಂತ, ಇದು ಅರಿಕೊಡಂತೆ. ಇದು ಕನ್ನಡದಲ್ಲಿ ಎಂತ ಹೇಳ್ತಾರೆ ಅಂತ ನಂಗೆ ಗೊತ್ತಿಲ್ಲ. ಇದೊಂದು ಅಕ್ಕಿ ಮುಡಿ ಕಟ್ಟಲಿಕ್ಕೆ ಒಂದು ಮೇನ್ ಸಾಧನ.
ನೋಡಿ, ಇವಾಗ ಈ ಕಟ್ಟನ್ನು ಉಲ್ಟ ಮಾಡಿ ಹಗ್ಗದ ನಡುಭಾಗದಲ್ಲಿ ಇಡ್ತಾ ಇದ್ದಾರೆ. ಇವಾಗ ನೋಡಿ, ಅವಾಗ ಸಪ್ರೇಟ್ ಮಾಡಿದ ಸಣ್ಣ ಸಣ್ಣ ಹುಲ್ಲನ್ನು ಈಗ ಮಧ್ಯಭಾಗಕ್ಕೆ ಈ ತರ ಹರಡ್ತಾ ಇದ್ದಾರೆ. ಇವಾಗ ನೋಡಿ, ಈ ಹುಲ್ಲಿನ ಜುಟ್ಟನ್ನು ಕಾಲಲ್ಲಿ ಮೆಟ್ಟಿ ತಗ್ಗಿಸ್ತಾ ಇದ್ದಾರೆ.
ನೋಡಿ, ಈಗ ಟೈಮ್ ಬಂದು 5 ಗಂಟೆ ಆಯ್ತು ಸ್ಟಾರ್ಟ್ ಮಾಡುವಾಗ.
ಈಗ
ಇವಾಗ ನೋಡಿ, ಕೆಳಗಡೆ ಇದ್ದ ಹಗ್ಗವನ್ನು ಈ ತರ ಸ್ವಲ್ಪ ಸ್ವಲ್ಪ ಮೇಲೆ ತಕೊಂಡು ಬರ್ತಾ ಇದ್ದಾರೆ. ನಾವು ಇವಾಗ ಸಣ್ಣ ಮುಡಿ ಕಟ್ಟುವ ಕಾರಣ ಒಂದೇ ಹಗ್ಗ ಹಾಕಿದ್ದು, ಇಲ್ಲದೆ ದೊಡ್ಡ ಇದು ಮುಡಿ ಕಟ್ಟುದಂದ್ರೆ ನಾವು ಮೂರು ಹಗ್ಗ ಹಾಕಬೇಕು. ಈಗ ಒಳಗಡೆಯಿಂದ ಕಾಲು ತೆಗೆದು ಅಕ್ಕಿ ತುಂಬಿಸ್ಲಿಕ್ಕೆ ಜಾಗ ಮಾಡ್ತಾ ಇದ್ದಾರೆ.
ಸೇರ ಮುಡಿಪಣ್ಣ ಏತ್?
ಮುಡಿಗೆ 42 ಸೇರು, ಕೆಜಿ ಆದರೆ 31.
31.
ನೋಡಿ, ಒಂದು ಮುಡಿಗೆ 42 ಸೇರು ಅಕ್ಕಿ, ಕೆಜಿ ಲೆಕ್ಕ ಅಂದರೆ 39 ಕೆಜಿ. ನೋಡಿ, ಇದನ್ನು ಗೃಹ ಪ್ರವೇಶಕ್ಕೆ ಅಕ್ಕಿ ಮುಡಿಯನ್ನು ರೆಡಿ ಮಾಡ್ತಾ ಇರುವುದು. ಅವರು ಹೇಳಿದ್ರಂತೆ ನಮಗೆ ಸಣ್ಣ ಮುಡಿ ಸಾಕು ಅಂತ. ಅದಕ್ಕೆ ಇಲ್ಲಿ ಅರ್ಧ ಮುಡಿಯನ್ನು, ಅಕ್ಕಿಯ ಮುಡಿಯನ್ನು ಕಟ್ಟುತ್ತಾ ಇದ್ದಾರೆ. ಅಂದರೆ 21 ಕೆಜಿಯ ಅಕ್ಕಿಯ ಮುಡಿ. ಇವಾಗ 21 ಕೆಜಿಯ ಅಕ್ಕಿಯನ್ನು ಒಳಗಡೆ ತುಂಬಿಸಿ ಈ ಹುಲ್ಲಿನಿಂದ ಈ ಥರ ಮುಚ್ಚುತ್ತಾ ಇದ್ದಾರೆ, ಶೇಪ್ ಮಾಡ್ತಾ ಇದ್ದಾರೆ.
ಇದು ನೋಡಿ ಅಂತ, ಇದು ಬೈ ಹುಲ್ಲಿನ ಹಗ್ಗ. ಅಂದ್ರೆ ಈಗ ಚಿಪ್ಪಿದೆಲ್ಲ ಹಗ್ಗ ಉಂಟಲ್ಲ, ಹಾಗೇನೆ ಇದೊಂದು ಬೈ ಹುಲ್ಲಿನಿಂದಲೇ ಮಾಡಿದ ಒಂದು ಹಗ್ಗ ನೋಡಿ. ಇದೀಗ ನಾವು ಕಟ್ಟಿದ 21 ಸೇರಿದು ಮುಡಿ, ಅಂದ್ರೆ ಅರ್ಧ ಮುಡಿ, 14 ಸೇರು.
ಕೆಜಿ ಆದರೆ 13.
13.
ಇದೀಗ ಬೈ ಹುಲ್ಲಿನಿಂದ ಮಾಡಿದ ಹಗ್ಗ. ಇದನ್ನು ಇವಾಗ ಅಕ್ಕಿಯ ಮುಡಿಗೆ ಈ ತರ ಸುತ್ತಾ ಬರಬೇಕು.
ಇದು ಬೈ ಹುಲ್ಲಿನಿಂದ ಮಾಡಿದ ಹಗ್ಗ. ಇದನ್ನು ಹೀಗೆ ಸುತ್ತಲೂ ಹೀಗೆ ಕಟ್ಟುತ್ತಾ ಬರಬೇಕು. ಹೀಗೆ ಸುತ್ತಲಿಗೆ ಕಟ್ಟುತ್ತಾ ಬರಬೇಕು ಇದನ್ನು.
ಈಗ ಇಲ್ಲಿ ತಾತ ಎಷ್ಟೆಲ್ಲ ತೆಗಿತಾ ಇದ್ದಾರೆ.
ಬುಡುವ ಬುಡುವ.
ಈಗ ತಾತ ಇದನ್ನು ಸ್ವಲ್ಪ ಸೆಟ್ ಮಾಡ್ತಾ ಇದ್ದಾರೆ, ಅಂದ್ರೆ ಶೇಪ್ ಬರ್ಲಿಕ್ಕೆ. ತಾತ, ಈರೆಗ್ ಒಂಜಿ ಮುಡಿ ಪೂರ ಕಟ್ಟರೆ ಏತ್ ಟೈಮ್ ಬೋಡಾವು?
ಮುಡಿ ಕಟ್ಟುನಾಂಡ ಒಂದು ಗಂಟೆ ಒಂದು ಪೂರ ರೆಡಿ ಮಾಡ್ತಾರೆ, ಮುಟ್ಟಿ ಮುಟ್ಟಿ ಹಾಕು.
ಅಂದ್ರೆ ಒಂದು ಗಂಟೆಯಲ್ಲಿ ಎಲ್ಲ ತಾತನಿಗೆ ಮೂರು ಮುಡಿ ಎಲ್ಲ ಕಟ್ಟಲಿಕ್ಕೆ ಆಗ್ತದೆ ಅಂತೆ. ಅಂದ್ರೆ ಎಲ್ಲ ರೆಡಿ ಇರ್ಬೇಕು, ಅಂದ್ರೆ ಇದು ವಸ್ತು ಎಲ್ಲ, ಇದೆಲ್ಲ ಬೈ ಹುಲ್ಲೆಲ್ಲ. ಇಂದ ಇದನ್ನು ಮುಡಿಯನ್ನು ಟೈಟ್ ಮಾಡುದು ಈ ಕೊಡಂಟಿಯಿಂದ.
ಅವಾಗ ಮುಡಿಯ ಅಡ್ಡಕ್ಕೆ ಹಗ್ಗವನ್ನು ಸುತ್ತುತ್ತಾ ಬಂದ್ರು, ಇವಾಗ ಮುಡಿಯ ಉದ್ದಕ್ಕೆ ಇದು ಹಗ್ಗವನ್ನು ಸುತ್ತುತ್ತಾ ಇದ್ದಾರೆ.
ಇವರ ತಾತ ಬ್ರಹ್ಮಕಲಶಕ್ಕೆ, ಗೃಹ ಪ್ರವೇಶ ಮತ್ತೆ ಅನೇಕ ಕಾರ್ಯಕ್ರಮಕ್ಕೆಲ್ಲ ಇದು ಮುಡಿಯನ್ನು ಕಟ್ಟಿ ಕೊಡ್ತಾರೆ. ಅಕ್ಕಿ ಮುಡಿ ಕಟ್ಟುದೊಂದು ವಿಶೇಷ. ಯಾರು ಅಂದ್ರೆ ಮೊದಲೆಲ್ಲ ಹಿರಿಯರೆಲ್ಲ ಕಟ್ಟುತ್ತಿದ್ದಾರಲ್ಲ, ಹಾಗೆ ಈಗದವರಿಗೆಲ್ಲ ಗೊತ್ತಿರ್ಲಿಕ್ಕಿಲ್ಲ. ಇದನ್ನೊಂದು ಬ್ಯಾಗ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಮೊದಲಿನ ಕಾಲದವರೆಲ್ಲ ಇದು ಪ್ಲಾಸ್ಟಿಕ್, ಈಗೆಲ್ಲ ಪ್ಲಾಸ್ಟಿಕ್ ಗೋಣಿ ಬಂದಿದೆ. ಮೊದಲಿನವರಿಗೆ ಅದು ಕೂಡ ಇರಲಿಲ್ಲ. ಅವರು ಹೀಗೇನೆ ಬೈ ಹುಲ್ಲಿನಿಂದ ಇದನ್ನು ಹೀಗೆ ಮಾಡ್ತಾ ಇದ್ರು. ಹೀಗೆ ಅಕ್ಕಿ ಮುಡಿ, ಉಪ್ಪನ್ನೆಲ್ಲ ಹೀಗೆ ಕಟ್ಟಿ ಇಡ್ತಿದ್ರು. ಹಾ, ಈಗ ಆಯ್ತಂತೆ.
ಇವಾಗ ನಮ್ಮ ಅಕ್ಕಿ ಮುಡಿ ರೆಡಿ ಆಯಿತು. ಈ ಅಕ್ಕಿ ಮುಡಿಯನ್ನು ಕಟ್ಟುವ ಉಪಯೋಗ ಏನಂದ್ರೆ, ಇದು ಧೂಳು ಕೀಟಗಳಿಂದ ಎಲ್ಲ ಪ್ರೊಟೆಕ್ಟ್ ಮಾಡ್ತದೆ.
ನೋಡಿ, ಇದು ಬಾಳೆ ದಿಂಡಿನ ಹಗ್ಗ. ಅವರು ಬಾಳೆಯ ಹಗ್ಗವನ್ನು ಕಟ್ಟಿ ಕೂಡ ಮಾಡ್ತಾರೆ. ಅಂದ್ರೆ ಅವರು ಬೇಡ ಅಂತ ಹೇಳಿದ್ರಂತೆ ಕಸ್ಟಮರ್. ಹಾಗೆ ಇದು ಬೇರೆ ಕಸ್ಟಮರ್ಸಿಗೆ ತಂದಿತ್ತದು. ಈಗ ನೋಡಿ ಅಂತೆ ಬಾಳೆ ಹಗ್ಗ, ದಿಂಡಿನ ಹಗ್ಗ. ಇದೀಗ ನಾಳೆ ಒಂದು ಗೃಹ ಪ್ರವೇಶಕ್ಕೆ ಕಟ್ಟುತ್ತಾರೆ ಅಂತೆ ಒಂದು ಕಸ್ಟಮರ್ಸಿಗೆ.
ಇದು ನೋಡಿ, ಬಾಳೆ ಹಗ್ಗ ಹಾಕಿ ಕಟ್ಟಿದ ಮುಡಿ.
ಈಗ ಮುಡಿ 5:20ಕ್ಕೆ ರೆಡಿ ಆಯಿತು.
ಬಿಟ್ಟ. ಹಾ. ಅದು ಕೊಟ್ಟು.
ತಾತ, ಈರೆಗೆ ಎಂಕ್ ಈರೆ ಎಂಕ್ ಪಂದು ಕೊರಿಯರತ್ತ ಮುಡಿ ಕಟ್ಟು ನೆಂಚಂದ್ ಎಂಕ್ಲ ವೀವರ್ಸ್ನ ಕಡೆ thank you, ಧನ್ಯವಾದ.
ಮುಡಿ ಅಕ್ಕಿಯನ್ನೆಲ್ಲ ಎತ್ತಲಿಕ್ಕೆ ಸಾಧ್ಯ ಇಲ್ಲ. ಇದು ಅರ್ಧ ಮುಡಿ ಅಕ್ಕಿ ಆದ ಕಾರಣ ಎತ್ತಿದ್ದು.
ತಾತ, ನೀವು ಯಾರಾದ್ರೂ ಕಟ್ಟಲಿಕ್ಕೆ ಹೇಳಿದ್ರೆ ನೀವು ಕಟ್ಟಿ ಕೊಡ್ತೀರಾ?
ಈಗ ತಂದು ಕೊಡ್ಬೇಕು.
ನೋಡಿದ್ರಲ್ಲ, ಯಾರಿಗಾದ್ರೂ ಅಕ್ಕಿ ಮುಡಿ ಕಟ್ಟಿ ಕೊಡ್ಬೇಕಾದ್ರೆ ನೀವೆಲ್ಲ ಮೆಟೀರಿಯಲ್ ತಂದು ಕೊಡಿ, ಆಗ ಅವ್ರು ತಾತ ಕಟ್ಟಿ ಕೊಡ್ತಾರೆ, ಆಯ್ತಾ? ಒಂದು 4 ದಿನದ ಮೊದಲೇ ಹೇಳಿದ್ರೆ ಅವರು ನಮಗೆ ಬೇಕಾದ ಸೈಜ್ ಎಲ್ಲ ಮಾಡಿ ಕೊಡ್ತಾರೆ. ಹಾಗೆ ಇವರ ನಂಬರನ್ನು, ಕಾಂಟ್ಯಾಕ್ಟ್ ನಂಬರನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಅಲ್ಲಿ ಹೋಗಿ ಕಾಂಟ್ಯಾಕ್ಟ್ ಮಾಡಿ. ನೋಡಿ, ಇಲ್ಲಿ ಈಗ ಬೈ ಹುಲ್ಲಿನಿಂದ ಹಗ್ಗ ಮಾಡೋದು ಹೇಗೆ ಅಂತ ತೋರಿಸ್ತಾರೆ. ಈಗ ತಿರ್ಗೋಡ. ಈಗ ನಾನಿಲ್ಲಿ ತಿರುಗಿಸ್ತಾ ಇದ್ದೇನೆ. ಅಲ್ಲಿ ತಾತ ಒಂದೊಂದೇ ಇದು ಉಂಟು ಜಾಯಿಂಟ್ ಮಾಡಿಸ್ತಾ, ಅಲ್ಲಿ ಹುಲ್ಲನ್ನು ಜಾಯಿಂಟ್ ಮಾಡ್ತಾ ಈಗ ಸೇರಿ. ನೋಡಿ ಅಂತೆ ಫ್ರೆಂಡ್ಸ್, ಎಷ್ಟು ಉದ್ದ ಆಯ್ತು. ಹುಲ್ಲಿನಿಂದ ಹಗ್ಗ ಮಾಡುದು ಯಾರಿಗಾದ್ರು ಗೊತ್ತಿತ್ತ ಫ್ರೆಂಡ್ಸ್? ನಾನು ಈಗ ಫಸ್ಟ್ ಟೈಮ್ ಹೀಗೆ ಹುಲ್ಲಿನಿಂದ ಹಗ್ಗ ಮಾಡುವುದನ್ನು ನೋಡಿದ್ದು.
ಪಿಂಡಪ್ಪನ ಜಾಸ್ತಿ.
ಕಂಡಪಟ್ಟೆ ಪಿಂಟ.
ಕೊಟ್ಟು ಕೊಟ್ಟು.
ಕೊಲಿ ಬಳ್ಳಿ ಹೂವಿನ ಹಗ್ಗ.
ಸೇರು ಒಂಜಿ ಮುಡಿಕ್ ಮೂಜಿ ಕಲಸೆ, ಮುಡಿಕ್ 42 ಸೇರು.
42 ಸೇರು.
ಪಾನೆಡ 12 ಪಾನೆ.
12 ಪಾನೆ.
ಪಾನೆ 3.5 ಸೇರು.
3.5 ಸೇರು.
ಒಂಜಿ ಪಾನೆ 3.5 ಸೇರು.
ಒಂದು ಪಾನೆ 3.5 ಸೇರು.
ಸೇರು ಆಯ್ತಾ?
ಒಂದು ಮುಡಿಗೆ 42 ಸೇರು ಅಕ್ಕಿ, ಅಂದ್ರೆ 39 ಕೆಜಿ ಅಕ್ಕಿ. ಈಗ ನಾವು ಮಾಡಿದ್ದು ಅರ್ಧ ಮುಡಿ, ಅಂದ್ರೆ 21 ಸೇರಿದ್ದು ಅಕ್ಕಿದು ಮುಡಿ, ಅಂದ್ರೆ 19 ಕೆಜಿಯ ಅಕ್ಕಿಯ ಮುಡಿ ಮಾಡಿದ್ದು. ತಾತ, ಇದಕ್ಕೆ ಮಸ್ತ್ ಮಸ್ತ್ ಧನ್ಯವಾದ. ಈ ಎಂಚ ಮುಡಿ ಕಟ್ಟುನ, ಬೊಕ ಎಂಚ ಮೊರಜೆ ಬುಡ್ಪುನ ಪೂರ ಪಂಡು ಮಸ್ತ್ ಮಸ್ತ್ thanks ಆವೆ. ನನಗೆ ಅಕ್ಕಿ ಮುಡಿ ಕಟ್ಟಲಿಕ್ಕೆ ಎಲ್ಲ ನಾನು ಫಸ್ಟ್ ಟೈಮ್ ಈಗ ನೋಡುದು. ನನಗೆ ಕೂಡ ಗೊತ್ತಿರಲಿಲ್ಲ. ನನ್ನ ತಾತ ಅಂದರೆ ನಾನು ಕಟ್ಟಿ ತೋರಿಸ್ತೇನೆ ಅಂತ ಹೇಳಿದ ಕಾರಣ ನನಗೆ ಅದು ಅಕ್ಕಿ ಮುಡಿ ಹೇಗೆ ಕಟ್ಟೋದು ಅಂತ ಗೊತ್ತಾದದ್ದು. ಹಾಗೆಯೇ ಫ್ರೆಂಡ್ಸ್, ನೀವು ಕೂಡ ನಿಮ್ಮ ಮಕ್ಕಳಿಗೆ ಎಲ್ಲ ತೋರಿಸಿ ಆಯಿತಾ. ಅಂದರೆ ನಮ್ಮ ಹಿರಿಯರು ಮೊದಲಿನ ಕಾಲದಲ್ಲಿ ಹೇಗೆ ಎಲ್ಲ ಉಪ್ಪನ್ನು, ಭತ್ತವನ್ನು, ಈ ಅಕ್ಕಿಯನ್ನೆಲ್ಲ ಹೇಗೆ ಸ್ಟೋರ್ ಮಾಡ್ತಿದ್ರು ಅಂತ ನಿಮ್ಮ ಮಕ್ಕಳಿಗೆ ಕೂಡ ತೋರಿಸಿ, ಅವರಿಗೆ ಕೂಡ ಗೊತ್ತಾಗಲಿ. ಮೊದಲಿನ ಕಾಲದವರ ಒಂದು ಚೀಲ ಅಂತ, ಒಂದು ಬ್ಯಾಗ್ ಅಂತಲೇ ಹೇಳ್ಬೋದು. ಹಾಗೆಯೇ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಎಲ್ಲರಿಗೂ ಈ ವಿಡಿಯೋವನ್ನು ಶೇರ್ ಮಾಡಿ ಆಯಿತಾ. ಸಬ್ಸ್ಕ್ರೈಬ್ ಮಾಡದ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ರಾಮ್ ರಾಮ್. Thank you for watching.